ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. lakshminivasa ಧಾರಾವಾಹಿಯ ಶುಕ್ರವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ.
ಸಂಚಿಕೆಯಲ್ಲಿ ಮೊದಲಿಗೆ ಸಿದ್ದು ಅವರು ನಾನು ಮದುವೆ ಆಗಿರೋ ಹುಡುಗಿ ಭಾವನಾನೇ ಅಂತ ಎಲ್ಲರ ಮುಂದೆ ಹೇಳಿರ್ತಾರೆ. ಅದನ್ನು ಕೇಳಿ ಎಲ್ಲರಿಗೂ ಕೂಡ ಶಾಕ್ ಆಗಿರುತ್ತೆ. ಜೊತೆಗೆ ಭಾವನಾ ಮನೆಯವ್ರಿಗಂತೂ ತುಂಬಾ ಬೇಜಾರಾಗಿರುತ್ತೆ. ಭಾವನಾ ಅವರು ಈ ವಿಷಯನ ಕೇಳಿ ತುಂಬಾ ಅಳ್ತಾ ಇರ್ತಾರೆ. ನಂತರ ಆ ಫಂಕ್ಷನಿಂದಾನೇ ಮನೆಗೆ ಹೋಗ್ತಾರೆ. ಈ ಕಡೆ ಸಿದ್ದೇಗೌಡರು ಮನೆಯವರೆಲ್ಲರೂ ಕೂಡ ಸಿದ್ದೇಗೌಡರ ಮೇಲೆ ತುಂಬಾನೇ ಕೋಪ ಮಾಡ್ಕೊಂಡಿರ್ತಾರೆ. ಆಗ ಅವ್ರ ತಂದೆಯವರು, ಏನ್ಲಾ ನಿನಗೆ ನಿನ್ನ ತಂದೆ ತಾಯಿಗಿಂತ ಹುಡುಗಿನೇ ಹೆಚ್ಚಾಗ್ಬಿಟ್ಲಾ ಅಂತ ಕೇಳ್ತಾರೆ. ಆಗ ಸಿದ್ದೇಗೌಡರು ಏನು ಮಾತಾಡದೆ ಸುಮ್ಮನೆ ನಿಂತಿರ್ತಾರೆ. ಆಗ ಸಿಂಚನ ಅವರು, ನೋಡು ಸಿದ್ದು, ಸುಮ್ಮನೆ ಎಲ್ಲದಕ್ಕೂ ಹಠ ಮಾಡಬೇಡ, ನನ್ನ ಮಾತನ್ನ ಕೇಳು, ಭಾವನಾಗೆ ಏನೋ ಒಂದು ವ್ಯವಸ್ಥೆನ ಮಾಡಿದ್ರೆ ಆಯಿತು, ಅದ್ರ ಬಗ್ಗೆ ನಾವು ನೋಡ್ಕೊಳ್ತೀವಿ, ನೀನು ಅವಳ ಬಗ್ಗೆ ಯೋಚನೆ ಮಾಡಿ ಕೊರ್ಗೋಕೆ ಹೋಗ್ಬೇಡ, ಬಿಟ್ಬಿಡು ಅಂತ ಹೇಳ್ತಾ ಇದ್ದೀನಲ್ವಾ ಅಂತ ಜೋರಾಗಿ ಗದರುತ್ತಾರೆ. ಆಗ ಸಿದ್ದುಗೂ ಕೂಡ ತುಂಬಾನೇ ಕೋಪ ಬರುತ್ತೆ. ಆಗ ಸಿದ್ದೇಗೌಡರು, ತುಂಬಾ ಚೆನ್ನಾಗಿ ಮಾತಾಡ್ತಾ ಇದೆಯಾ ಕಣಕ್ಕ, ಶಬಾಷ್ ಅಂತ ಚಪ್ಪಾಳೆ ತೊಟ್ಟಿ ತುಂಬಾನೇ ಕೋಪ ಮಾಡ್ಕೊಂಡು, ಅಕ್ಕ ನೀನು ಒಂದ್ ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಬಗ್ಗೆ ಈ ರೀತಿ ಮಾತಾಡ್ತಾ ಇದೆಯಲ್ಲ, ನಿನ್ಗೆ ಮನ್ಸಾದ್ರೂ ಹೇಗ್ ಬರುತ್ತಕ್ಕ, ಅವಳನ್ನ ಮರೆತ್ಬಿಡು ಅಂತ ಹೇಳೋದಕ್ಕೆ ನಿನ್ಗೇನ್ ಅಧಿಕಾರ ಇದೆ ಅಕ್ಕ ಅಂತ ಹೇಳ್ತಾರೆ. ಅದನ್ನ ಕೇಳಿ ಸಿಂಚನಾಗೆ ಮತ್ತೆ ಮನೆಯವರೆಲ್ಲಿಗೂ ಕೂಡ ಶಾಕ್ ಆಗುತ್ತೆ. ಈ ಕಡೆ ಭಾವನಾ ಮನೆಯವರೆಲ್ಲರಿಗೂ ಕೂಡ ತುಂಬಾನೇ ಬೇಜಾರಾಗಿರುತ್ತೆ. ಜೊತೆನಲ್ಲೇ ಇದ್ಕೊಂಡು ಮನೆಗೆ ಬಂದ್ಕೊಂಡು ಈ ರೀತಿ ಮಾಡ್ಬಿಟ್ನಲ್ಲ ಅಂತ ತುಂಬಾನೇ ಬೇಸರ ಮಾಡ್ಕೊಂಡಿರ್ತಾರೆ. ಸಿದ್ದೇಗೌಡರು ಮಾಡಿರೋ ತಪ್ಪಿಗೆ ಭಾವನಾಗೆ ಎಲ್ಲರೂ ಚುಚ್ಚು ಚುಚ್ಚಿ ಮಾತಾಡ್ತಾ ಇರ್ತಾರೆ. ಅದನ್ನ ಕೇಳಿ ಭಾವನಾ ಅವರು ತುಂಬಾನೇ ಅಳ್ತಾ ಇರ್ತಾರೆ. ನಂತರ ಸಿದ್ದೇಗೌಡರು ಭಾವನಾ ಜೊತೆ ಮಾತಾಡಬೇಕು ಅಂತ ಭಾವನಾ ಅವರ ಮನೆಗೆ ಬರ್ತಾರೆ. ನಂತರ ಭಾವನಾನ ಹುಡುಕೊಂಡು ಭಾವನಾ ರೂಮ್ ಕಡೆ ಹೋಗ್ತಾರೆ. ಆಗ ಭಾವನಾ ಅವರು ಸಿದ್ದೇಗೌಡ್ರನ್ನ ನೋಡಿ ತುಂಬಾನೇ ಬೇಜಾರು ಮಾಡಿಕೊಂಡು ಡೋರ್ನ ಜೋರಾಗಿ ಕ್ಲೋಸ್ ಮಾಡಿಬಿಡ್ತಾರೆ. ಆಗ ಸಿದ್ದೇಗೌಡರು ಭಾವನಾ ಅವರೇ ಡೋರ್ನ ತೆಗೀರಿ ಅಂತ ಡೋರ್ ಬಳಿ ಹೋದ್ರು ಕೂಡ ಡೋರ್ನ ಅವರು ಓಪನ್ ಮಾಡೋದೇ ಇಲ್ಲ. ಆಗ ಸಿದ್ದೇಗೌಡರಿಗೆ ತುಂಬಾನೇ ಬೇಜಾರಾಗುತ್ತೆ. ಆಗ ಸಿದ್ದೇಗೌಡರು ಅಲ್ಲಿಂದ ಹೊರಗಡೆ ಬರ್ತಾರೆ. ಮೇಡಮ್ ಅವರೇ ಕೇಳಿಸ್ಕೊಳ್ಳಿ ಅಂತ ಜೋರಾಗಿ ಕೂಗಿ ಹೇಳ್ತಾರೆ. ನೀವು ನನ್ನ ಒಪ್ಕೊಳ್ಳೋ ತನಕ ನಾನು ಇಲ್ಲಿಂದ ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ ಮೇಡಮ್ ಅವರೇ, ಎಷ್ಟು ದಿನಗಳಾದರೂ ಪರವಾಗಿಲ್ಲ, ಎಷ್ಟು ವರ್ಷಗಳಾದರೂ ಪರವಾಗಿಲ್ಲ, ನಾನು ಜೀವನ ಪೂರ್ತಿ ಕಾಯು ಅಂದ್ರೂ ಕಾಯ್ತೀನಿ, ಆದರೆ ನಿಮ್ಮನ್ನ ಬಿಟ್ಟು ಬದುಕೋಕೆ ನನ್ಕಿಂದ ಆಗೋದಿಲ್ಲ ಮೇಡಮ್ ಅವರೇ ಅಂತ ಅಳೋ ರೀತಿ ಮಾಡ್ತಾ ಇರ್ತಾರೆ. ಅದನ್ನ ಕೇಳಿಸ್ಕೊಂಡು ಭಾವನಾ ಅವರು ಕೂಡ ಅಳ್ತಾ ಇರ್ತಾರೆ. ಆಗ ಸಿದ್ದೇಗೌಡರು ನಾನು ಇಲ್ಲಿಂದ ಹೋಗೋದಿಲ್ಲ ಅಂತ ಹೇಳಿ ಭಾವನಾ ಅವ್ರ ಮನೆ ಮುಂದೆನೆ ಕೂತಿರ್ತಾರೆ. ಮುಂದೆ ಏನಾಗುತ್ತೆ, ಭಾವನಾ ಅವರು ಸಿದ್ದೇಗೌಡರ ಜೊತೆ ಹೋಗ್ತಾರಾ, ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.